ಈ ಬಾರಿಯ ಗಣೇಶ ವಿಸರ್ಜನಾ ವೇಳೆಯಲ್ಲಿ ಡಿಜೆ ಸದ್ದಿಲ್ಲದೆ ಅತ್ಯಂತ ಸಂಭ್ರಮ ಸಡಗರದಿಂದ ಅದ್ದೂರಿಯಾಗಿ ನಾಸಿಕ ಡೋಲಿನ ಮೂಲಕ ವಿಸರ್ಜನೆ ಮಾಡಲಾಯಿತು. ಪಟ್ಟಣದಲ್ಲಿ ಗುರುವಾರ ಈಶ್ವರ ದೇವಸ್ಥಾನದ ಸಾರ್ವಜನಿಕ ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ಡಿಜೆ ಬಳಕೆ ಇಲ್ಲದೆ ಮಹಾರಾಷ್ಟ್ರದ ಬ್ರಹ್ಮನಾದ ತಲಾಸಿಕ್ ನಾಸಿಕ್ ಡೋಲಗಳ ಮೂಲಕ ಸಾಂಪ್ರದಾಯಿಕ ವೈಭವ ಮೇಳಗಳೊಂದಿಗೆ ಮೆರವಣಿಗೆ ಸಾಗಿತು. ಈಶ್ವರ ದೇವಸ್ಥಾನದ ಬಳಿ ಪ್ರತಿಷ್ಠಾಪನೆ ಮಾಡಿರುವ ಸಾರ್ವಜನಿಕ ಸಿದ್ಧಿವಿನಾಯಕ ಮೂರ್ತಿಯನ್ನ ದೇವಸ್ಥಾನದಿಂದ ಆರಂಭವಾದ ಚೆನ್ನಮ್ಮ ಸರ್ಕಲ್ ಹಾಗೂ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ನಂತರ ವಿಸರ್ಜನೆ ಮಾಡಲಾಯಿತು. ನಾಸಿಕ್ ಡೋಲ್ ವಾದ್ಯಗಳು ಮೆರವಣಿಗೆಗೆ ರಂಗು ತಂದವು. ಮೆರವಣಿಗೆ ಉದ್ದಕ್ಕೂ ಪಟ್ಟಣ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಯುವಕರು ಸಂಗೀತದ ತಾಳಕ್ಕೆ ತಕ್ಕಂತೆ ಕುಣಿದು ಕುಪ್ಪಳಿಸಿದರು. ಗಣೇಶ ವಿಸರ್ಜನೆಯ ಸಮಯದಲ್ಲಿ ಭಾಗಿಯಾದ ಎಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆಲಕಾಲ ಮೆರವಣಿಗೆಯನ್ನ ವೀಕ್ಷಣೆ ಮಾಡಿದರು. ನಂತರ ಗಣೇಶೋತ್ಸವ ಮಂಡಳಿ ಹಾಗೂ ಸ್ಥಳೀಯರಿಂದ ಯಶೋಧ ವಂಟಗೋಡಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಮುಖಂಡ ಮುದಕಪ್ಪ ವನಹಳ್ಳಿ, ಪುರಸಭೆ ಅಧ್ಯಕ್ಷ ಸಿದ್ದಾರ್ಥ ಪಾಟೀಲ, ಪರಶುರಾಮ ಸೊನ್ನದ, ಉಮೇಶ ಗೌಳಿ, ಮಂಜುನಾಥ ಬ್ಯಾಹಟ್ಟಿ, ರಮೇಶ ವನಹಳ್ಳಿ, ವಿನಯ ಹೆಸರೂರ, ಚೇತನ ನೀರಗಿರೆ, ಕಿಶನ್ ಬನ್ನಿಮಟ್ಟಿ, ಹರೀಶ್ ಹೂಗಾರ, ಮಹಾಂತೇಶ ಮುಂಡಗೋಡ, ಯಶವಂತಗೌಡ ಪಾಟೀಲ, ಗಂಗಾಧರ ಮುತ್ತಳ್ಳಿಮಠ, ನಾಗರಾಜು ವನಹಳ್ಳಿ, ಪ್ರತಿ ಕೊಳೆಕರ ಸೇರಿದಂತೆ ಇತರರು ಇದ್ದರು. Suresh Yaligara, 9 Live News, Shivagavi.